ನಮ್ಮ ಇಂದಿನ ಜರ್ನಿ ಗುಡಿಮಲ್ಲಂ ಅಂತ ದೇವಸ್ಥಾನ. ನವಪಾಷಾಣ ಲಿಂಗದಿಂದ ಆಗಿರುವ ಈ ದೇವಸ್ಥಾನದ ಮೂಲ ವಿಗ್ರಹವನ್ನು ನೋಡಬಹುದು. ಇಲ್ಲಿನ ಜನರು ಹೇಳೋ ಪ್ರಕಾರ ಈ ಕಲ್ಲು ಬೇರೆ ಗ್ರಹಗಳಿಂದ ಬಂದಿರೋದು ಅಂತ ಹೇಳ್ತಾರೆ. ನಿಗೂಢತೆ ಮತ್ತು ಆಶ್ಚರ್ಯಗಳಿಂದ ಕೂಡಿರುವ ಈ ದೇವಸ್ಥಾನದ ಇನ್ನೂ ಇನ್ಫಾರ್ಮೇಶನ್ನ ಕೊಡ್ತೀನಿ, ಬನ್ನಿ. ದೇವಸ್ಥಾನ ಹೇಗಿದೆ ಅಂತ ಬಂದು ಹೋಗಿ ನೋಡೋಣ.
ಸೊ ನಾವು ಬಂದಿರೋ ದೇವಸ್ಥಾನ ಬಂದ್ಬಿಟ್ಟು ಗುಡಿಮಲ್ಲಂ ಅಂತ, ಗುಡಿಮಲ್ಲಂ ಶಿವ ಟೆಂಪಲ್ ಅಂತ ನೋಡ್ಬೋದು. ಪರಶುರಾಮೇಶ್ವರ ಟೆಂಪಲ್ ಅಂತ. ಸೊ ಭಾರತದಲ್ಲಿ ಈ ಥರನೇ ಒಂಥರ ಲಿಂಗ ರೂಪ, ಅಂದರೆ ಮೇಲ್ ಲಿಂಗ ರೂಪವಾಗಿರುವ ದೇವಸ್ಥಾನ. ಸೊ ನಿಮಗೆ ಇದರಲ್ಲಿ ಮೇಲ್ಗಡೆ ತೋರಿಸ್ತೀನಿ, ಫೋಟೋ ಹಾಕಿ ಯಾವ ಥರ ಇದೆ ಅಂತ. ಶಿವನ ವಿಗ್ರಹ ನೋಡ್ಬೋದು. ನೀರು ಕೊಡ್ತವ್ರೆ ಇಲ್ಲೆಲ್ಲ, ಊಟ ಹಂಚ್ತವ್ರೆ. ಒಂದು ಸುಬ್ರಹ್ಮಣ್ಯ ಸ್ವಾಮಿ, ವಳ್ಳಿ ಸಮೇತ ಸುಬ್ರಹ್ಮಣ್ಯ ಸ್ವಾಮಿ, ದೇವಸೇನ, ವಳ್ಳಿ ಸಮೇತ ದೇವಸೇನ ಸುಬ್ರಹ್ಮಣ್ಯ ಸ್ವಾಮಿ.
ತುಂಬಾನೇ ಇತಿಹಾಸ ಇರುವ ಈ ದೇವಸ್ಥಾನ ಎರಡು ಸಾವಿರ ವರ್ಷಗಳ ಹಳೆಯದಾದ ದೇವಸ್ಥಾನ ಅಂತ ಹೇಳ್ತಾರೆ. ಶಿವನ ದೇವಸ್ಥಾನ ಅಂದ ಮೇಲೆ ಪಾರ್ವತಿ ಅಮ್ಮನವರ ವಿಗ್ರಹ ಇರೋದು ಮ್ಯಾಂಡೇಟರಿ, ಅಂದ್ರೆ ಕಂಪಲ್ಸರಿ ಅಂತ.
ಶಿವನ ದೇವಸ್ಥಾನದಲ್ಲಿ ಪಾರ್ವತಿ ಅಮ್ಮನವರು ಇರ್ತಾರೆ.
ಸೊ ಇಲ್ಲಿ ನೋಡ್ಬೋದು ಪಾರ್ವತಿ ಅಮ್ಮನವರು ಎಷ್ಟು ಬ್ಯೂಟಿಫುಲ್ ಆಗಿ ನಿಂತ್ಕೊಂಡಿದ್ದಾರೆ ಅಂತ.
ನೋಡ್ಬೋದು ಯಾವ ಥರ ಇದೆ.
ಪ್ರಪಂಚದಲ್ಲಿ ಎಲ್ಲಿಯೂ ಕಾಣಸಿಗದಂತ ಒಂದು ವಿಸ್ಮಯ ಇಲ್ಲಿ ನೋಡಬಹುದು. ಸೂರ್ಯ ಭಗವಾನನು ನಿಂತುಕೊಂಡಿರುವ ಒಂದು ವಿಗ್ರಹ ಇಲ್ಲಿ ನಿಮಗೆ ನೋಡ ಸಿಗುತ್ತದೆ. ಸೂರ್ಯನು ಯಾವಾಗೂ ತನ್ನ ಏಳು ಕುದುರೆಯೊಂದಿಗೆ ರಥದ ಮೇಲೆ ಕುಂತಿರುತ್ತಾರೆ. ಆದರೆ ಇಲ್ಲಿ ನಿಂತಿರುವ ದೃಶ್ಯವನ್ನು ನಿಮಗೆ ಈ ವಿಗ್ರಹದ ರೂಪದಲ್ಲಿ ನೋಡಬಹುದು. ಸೊ ಈ ದೇವಸ್ಥಾನದಲ್ಲಿ ವಿಸ್ಮಯಗಳು ತುಂಬಾ ಕೂಡಿದೆ, ಬನ್ನಿ ನೋಡೋಣ.
ಲಿಂಗೈಕವ ಲಿಂಗಾಕಾರವಾಗಿರುವ ಈ ದೇವಸ್ಥಾನ ಗುಡಿಮಲ್ಲಂ ಅಂತ ಕಾಳಹಸ್ತಿ ಹತ್ರ ಬರುತ್ತೆ. ಇದು ತಿರುಪತಿಯಿಂದ ಕಾಳಹಸ್ತಿಗೆ ಹೋಗುವಾಗ ಲೆಫ್ಟ್ ತಗೊಂಡು ಒಂದು ಹನ್ನೆರಡು ಕಿಲೋಮೀಟರ್.
ಬನ್ನಿ, ಮೂಲ ವಿಗ್ರಹನಾದ ಪರಶುರಾಮ ಲಿಂಗನನ್ನು ನೋಡುವ ಸಮಯ ಬಂದಿತು. ನೀವು ನೋಡಬಹುದು ಯಾವ ತರ ಈ ಮೂಲ ವಿಗ್ರಹನಾದ ಪರಶುರಾಮ ಲಿಂಗ ಇದೆ ಅಂತ. ಸೊ ಲಿಂಗದ ಮೇಲೆ ಪರಶುರಾಮ ನಿಂತುಕೊಂಡಿರುವುದು ಗಣಗಳ ಮೇಲೆ ನೋಡಬಹುದು ನೀವು ಯಾವ ತರ ಇದೆ ಅಂತ. ನವಪಾಷಾಣಗಳಿಂದ ಮಾಡಿರಲ್ಪಟ್ಟಿರುವ ಈ ಲಿಂಗವನ್ನು ನೋಡಬಹುದು. ಬೇರೆ ಗ್ರಹದಿಂದ ಈ ಕಲ್ಲು ಬಂದಿದೆ ಅಂತ ಲೋಕಲೈಟ್ಸ್ ಕೂಡ ಹೇಳ್ತಾರೆ. ತುಂಬಾ ಒಂದು ಹಳೆಯ ಪ್ರಾಚೀನವಾದ ಲಿಂಗವಾದ್ದರಿಂದ ದೇವಸ್ಥಾನದ ಸುತ್ತಲೂ ತುಂಬಾ ಪಾಸಿಟಿವ್ ವೈಬ್ಸ್ ಇದೆ. ಸೊ ದೇವಸ್ಥಾನದ ಒಳಗಡೆ ನಿಮಗೆ ಒಂದು ರೌಂಡು ಕರ್ಕೊಂಡು ಹೋಗ್ತೀನಿ, ಬನ್ನಿ. ಸೊ ದೇವಸ್ಥಾನದ ಹಿಂದೆ ಈ ಗರ್ಭಗುಡಿ ಯಾವ ರೀತಿಯಲ್ಲಿದೆ ಅಂತ ನೋಡಬಹುದು.
ಈ ದೇವಸ್ಥಾನದ ಒಳಪರಾಂಗಣದಲ್ಲಿ ನಮಗೆ ದಕ್ಷಿಣಾಮೂರ್ತಿಯ ವಿಗ್ರಹ ಕೂಡ ಕಾಣಸಿಗುತ್ತದೆ. ಹಾಗೆ ಮುಂದೆ ಸಾಗಿದಂಗೆ ಈ ದೇವಸ್ಥಾನದ ಆರ್ಕಿಟೆಕ್ಚರ್ ಯಾವ ತರ ಇದೆ ಅಂತ ನೋಡಬಹುದು. ಇಲ್ಲಿ ಮುರಿದು ಬಿದ್ದಂತ ಕೆಲವು ವಿಗ್ರಹಗಳನ್ನ ನೋಡಿದೆ. ಸೊ ಸೆಮಿ ಸರ್ಕ್ಯುಲರ್ ಆಗಿರುವ ಈ ಆರ್ಕಿಟೆಕ್ಚರ್ನ ನೋಡಬಹುದು. ಸೌತ್ ಇಂಡಿಯಾನಲ್ಲಿ ಇಲ್ಲ ಮೋಸ್ಟ್ ಆಫ್ the temples ಅಲ್ಲಿ ಎಲ್ಲೂ ನಿಮಗೆ ನೋಡ ಸಿಗುವುದಿಲ್ಲ. ಸೊ ದಕ್ಷಿಣಾಮೂರ್ತಿ ಜೊತೆ ಇಲ್ಲಿ ವೆಂಕಟೇಶ್ವರನ ವಿಗ್ರಹ ಕೂಡ ನೋಡಬಹುದು ಯಾವ ತರ ಇದೆ ಅಂತ. ಅನೇಕ ಅದ್ಭುತಗಳು ಮತ್ತೆ ವಿಸ್ಮಯಗಳಿಂದ ಕೂಡಿರುವ ಈ ದೇವಸ್ಥಾನನ ನೋಡಬಹುದು. ಈ ರೀತಿಯ ಆರ್ಕಿಟೆಕ್ಚರ್ ಫಾರ್ ಶ್ಯೂರ್ ನಿಮಗೆ ಎಲ್ಲಿಯೂ ನೋಡ ಸಿಗುವುದಿಲ್ಲ. ಓನ್ಲಿ ಫ್ಯೂ ರೇರೆಸ್ಟ್ ಹಳೆಯದಾದ ದೆಮ್ ದೇವಸ್ಥಾನಗಳಲ್ಲಿ ಮಾತ್ರ ನೋಡಬಹುದು. ಸೊ ಇಲ್ಲಿ ನೋಡಬಹುದು, ಬ್ರಹ್ಮನು ಕೂಡ ಇದ್ದಾರೆ. ಮೂರು ತಲೆಗಳಿಂದ ಇರುವ ಈ ಬ್ರಹ್ಮನ ವಿಗ್ರಹನ ನೋಡಬಹುದು. ಗೂಗಲ್ನಲ್ಲಿ ಸರ್ಚ್ ಮಾಡಿದರೆ ಈ ದೇವಸ್ಥಾನದ ಬಗ್ಗೆ ಇನ್ನೂ ತುಂಬ ಇನ್ಫಾರ್ಮೇಷನ್ಗಳು ಸಿಗುತ್ತದೆ. ಸೊ ಡಿಫ್ರೆಂಟ್ ಡಿಫ್ರೆಂಟು ಬೇರೆ ಬೇರೆ ರೀತಿಯ ಒಂದು ಹಿಸ್ಟರಿ, ಆಕಾಶದಿಂದ ಬಂದ ಕಲ್ಲು, ನವಪಾಷಾಣ ಏನೇನೋ ಹೇಳ್ತಾರೆ. ಸೊ ಆದರೆ ಈ ಹಳೆಯದಾದ ದೇವಸ್ಥಾನದ ಸುತ್ತಲೂ ಇರುವ ಪವರ್ ಮಾತ್ರ ಇಲ್ಲಿ ಬಂದು ನೋಡಿದರೆ ಮಾತ್ರ ನಿಮಗೆ ಗೊತ್ತಾಗುತ್ತೆ ಎಷ್ಟು ಪವರ್ ಇದೆ ಅಂತ. ತುಂಬ ವಿಸ್ಮಯಗಳು ಮತ್ತು ಅದ್ಭುತಗಳಿಂದ ಕೂಡಿರುವ ಈ ದೇವಸ್ಥಾನನ ನೀವು ತಿರುಪತಿ ಕಡೆ ಬಂದಾಗ ಇಲ್ಲ ತಿರುಪತಿಗೆ ಬಂದಾಗ ನೋಡೋದನ್ನ ಮಿಸ್ ಮಾಡಬೇಡಿ. ತಿರುಪತಿಯಿಂದ ಕೇವಲ ಒಂದು ಟ್ವೆಂಟಿ ಕಿಲೋಮೀಟರ್ಸು ಕಾಳಹಸ್ತಿ ರೂಟಲ್ಲಿ ಬರುತ್ತೆ. ಇಂಥ ಇನ್ನಷ್ಟು ಅದ್ಭುತ ಮತ್ತು ಮಿಸ್ಟರಿ ಕೂಡಿರುವ ವಿಡಿಯೋಗಳಿಗೋಸ್ಕರ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.